ಎಲ್ಲರಿಗೂ ನಮಸ್ಕಾರಗಳು. Welcome to HM Bhairaddy Spoken English channel. ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತು ನಾನು ತಗೊಂಡಂತ ಟಾಪಿಕ್ ಕನ್ವರ್ಸೇಷನ್. ಈ Spoken English ಕ್ಲಾಸ್ನಲ್ಲಿ ಇವತ್ತು ತಗೊಂಡಂತ ಟಾಪಿಕ್ ಕನ್ವರ್ಸೇಷನ್, ಅಂದ್ರೆ ಸಂಭಾಷಣೆ. ಸಂಭಾಷಣೆ ಯಾವ ರೀತಿಯಾಗಿ ಮಾಡಬೇಕು? ಇಲ್ಲಿವರೆಗೂ ನಾನು ಹಲವಾರು ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ. Spoken English ಬಗ್ಗೆ ಮಾಡಿದ್ದೀನಿ ಮತ್ತು ಗ್ರಾಮರ್ ಬಗ್ಗೆ ಕೂಡ ಮಾಡಿದ್ದೀನಿ. ಈಗ ಅದರದ ಮುಂದುವರಿದ ಭಾಗವಾಗಿಸಿ ಕೆಲವು ಸ್ಟೂಡೆಂಟ್ಸ್ ನನಗೆ ಪ್ರಶ್ನೆ ಕೇಳಿದ್ರು, ಸರ್ ಕನ್ವರ್ಸೇಷನ್ ಕ್ಲಾಸ್ ಮಾಡಿ ಅಂತ. ಅವ್ರಿಗೋಸ್ಕರ ನಾನು ಏನ್ ಮಾಡ್ತಿದ್ದೇನೆ ಅಂದ್ರೆ ಇವತ್ತಿನಿಂದ ಕನ್ವರ್ಸೇಷನ್ ಕ್ಲಾಸ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕನ್ವರ್ಸೇಷನ್ ಕ್ಲಾಸ್ ಅಂತಂದ್ರೆ ಸಂಭಾಷಣೆ. ಈ ಸಂಭಾಷಣೆಯಲ್ಲಿ ಹೇಗಿರುತ್ತಂದ್ರೆ ಒಬ್ರು ಕ್ವಶನ್ ಕೇಳ್ತಾರೆ, ಇನ್ನೊಬ್ರು ಉತ್ತರ ಕೊಡ್ತಾರೆ. ಇಲ್ಲಿ ನಾನು ತಗೊಂಡದ್ದು ಎ ಮತ್ತು B, A B, A B, A B ಅಂತ ಹೇಳಿ. ಎ ಒಬ್ರು ಕ್ವಶನ್ ಕೇಳ್ತಾರೆ, ಬಿ ಉತ್ತರ ಕೊಡ್ತಾರೆ. ಎ ಒಂದೇಳೆ ನೀವಾಗಿದ್ರೆ ನಿಮ್ಮ ಫ್ರೆಂಡ್ ಬಿ ಆಗಿರ್ತಾರೆ. ನೀವು ಪ್ರಶ್ನೆ ಏನು ಕೇಳ್ತಾರೆ, ಅದಕ್ಕೆ ಅವರು ಉತ್ತರ ಕೊಡ್ತಾರೆ. ಈ ರೀತಿ ಪ್ರಶ್ನೆ ಮತ್ತು ಉತ್ತರಗಳನ್ನ ಕೇಳೋದ್ರ ಮೂಲಕ, ಈ ಸಂಭಾಷಣೆಯ ಮೂಲಕ ನಾವು ಅದ್ಭುತವಾದಂತ ಇಂಗ್ಲಿಷ್ ಅನ್ನ ಕಲಿಯಬಹುದು. ಯಾಕಂದ್ರೆ ನಾವು ಏನೇ ಮಾತಾಡಬೇಕಾದ್ರೆ ಸಂಭಾಷಣೆ ಬೇಕೇ ಬೇಕು. ಸಂಭಾಷಣೆ ನಮಗೆ ಬಂದಾಗ ಮಾತ್ರ ನಮ್ಮ ಇಂಗ್ಲಿಷ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇದಕ್ಕೆ ಬೇಕಾದಂಥದ್ದು ಏನು? Is, am, are, was, were, will, shall, ಇದ್ರ ಬಗ್ಗೆ ಸ್ವಲ್ಪ ಐಡಿಯಾ ಇರಬೇಕು. ನಾನು ಇದ್ರ ಬಗ್ಗೆ ಆಲ್ರೆಡಿ ಒಂದಿಷ್ಟು ವಿಡಿಯೋಗಳು ಮಾಡಿದ್ದೀನಿ. ಆ ವಿಡಿಯೋಗಳನ್ನು ಕೂಡ ನೋಡ್ಕೊಂಡ್ಬಿಟ್ರೆ ಈ ಚಾಪ್ಟರ್ ಬಹಳ ಸುಲಭ. ಅವು ಒಂದೇಳೆ ನಿಮ್ಗೆ ಗೊತ್ತಿದ್ರೆ ಹೀಗೆ ಈಸಿ ಇದು ಅಂತ ಹೇಳಿ. ಇವತ್ತಿನ ಸಂಭಾಷಣೆಯಲ್ಲಿ ಏನಿರ್ತದೆ ಅಂದ್ರೆ ಕನ್ವರ್ಸೇಷನ್ ನಂಬರ್ 1 ಅಂದ್ರೆ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತ ಹೇಳಿ ನಾನು ಹಲವಾರು ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಇವತ್ತು ತಗೊಂಡದ್ದು ಮೊದಲನೇ ಭಾಗ, the first part of the conversation number 1 ಇಲ್ಲಿ ತಗೊಂಡಿದ್ದೀನಿ. ಇಲ್ಲಿ A B A B A B ಅಂತ ಹೇಳಿ ನಾನು ಇಲ್ಲಿ ತಗೊಂಡಿದ್ದೀನಿ. ಇಲ್ಲಿ ಎ ಬಿ ಅಂತ ನಿಮಗೆ ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಎ ಅಂದ್ರೆ ಒಬ್ರು ಕ್ವಶನ್ ಕೇಳ್ತಾರೆ, ಬಿ ಅಂದ್ರೆ ಒಬ್ರು ಉತ್ತರ ಕೊಡ್ತಾರೆ ಅಂತ ಹೇಳಿ ನಿಮ್ಗೆ ಹೇಳಿದ್ದೀನಿ. ಅವರು ಯಾವ ರೀತಿಯಾಗಿ ಕ್ವಶನ್ ಕೇಳ್ತಾರೆ ನೋಡೋಣ. ಇದು ಪ್ರತಿನಿತ್ಯ ನಮ್ಮ ಜೀವಮಾನದಲ್ಲಿ ಬೇಕೇ ಬೇಕಿದೆ. ಪ್ರತಿನಿತ್ಯ ನಾವು ಯಾರು ಕೂಡ ಮಾತಾಡ್ಬೇಕಾದ್ರೆ ಏನಾದ್ರೂ ಒಂದು ಕ್ವಶನ್ ಕೇಳಲೇಬೇಕಾಗತ್ತೆ. ಆ ಕ್ವಶನ್ ಹೇಗ್ ಕೇಳಬೇಕು ಅನ್ನೋದು ಇವತ್ತಿನ ಚಾಪ್ಟರ್. ಇವತ್ತ ಬನ್ನಿ ನೋಡೋಣ. ಇವತ್ತ ಇಲ್ಲಿ ಕ್ವಶನ್ ಕೇಳ್ತಾರೆ. ಫಸ್ಟ್ ಏನ್ ಕೇಳ್ತಾರೆ ಅಂತಂದ್ರೆ, "What's your name, please?"
ಇಲ್ಲಿ ನಾನು ಪ್ಲೀಸ್ ಅನ್ನುವಂಥದ್ದು ಎಕ್ಸ್ಟ್ರಾ ಸೇರಿಸ್ತೀನಿ. ಯೂಸ್ವಲಿ ನಾವು ಏನ್ ಮಾಡ್ತೀವಿ? "What's your name?" ಅವಾಗ ಅವ್ರ ಹೆಸರು ಏನಿರ್ತದೆ ಅವ್ರು ಹೇಳ್ತಾರೆ. ಆದ್ರೆ ನಾನು ಇಲ್ಲಿ ಒಂದು ವರ್ಡ್ ಅನ್ನ ಸೇರಿಸಿದ್ದೀನಿ, ಪ್ಲೀಸ್ ಅನ್ನುವಂಥದ್ದು ಸೇರಿಸ್ತೀನಿ. ಯಾಕೆಂದ್ರೆ ಈ ರೀತಿ ಕೇಳುವಂತ ಇಂಗ್ಲಿಶಿನ ಪದ್ಧತಿ. "What is your name?" ಅಂತಂದ್ರೆ it is rough language. ನಾವು ಏನೇ ಸಂಭಾಷಣೆಯಲ್ಲಿ ಮಾತಾಡ್ಬೇಕಂದ್ರೆ ನಮ್ಮ ಭಾಷೆ ಪೊಲೈಟ್ ಆಗಿರಬೇಕು. Our language should be polite. Our conversation should be polite. ಅವಾಗ ನಮಗೆ ಪೊಲೈಟ್ ಆಗಿಸಿ ನಾವು ಏನಾದ್ರೂ ಕ್ವಶನ್ ಕೇಳಬೇಕಾಗುತ್ತೆ. ರಫ್ ಆಗಿ ಕೇಳಬಾರ್ದು ನಾವು ಕ್ವಶನ್. ಅದಕ್ಕೆ ನಾನು ಏನ್ ಮಾಡ್ತೇನೆ ಅಂತಾರೆ, "What's your name, please?" ಅಂದ್ರೆ ಕನ್ನಡದಲ್ಲಿ ದಯವಿಟ್ಟು ನಿಮ್ಮ ಹೆಸರು ಹೇಳಿ, ಈ ತರ ಕೇಳ್ದಂಗೆ ಅಂತ ಹೇಳಿ. ಅವಾಗ ಅವ್ರ ಹೆಸರು ಏನಿರ್ತದ ಅವ್ರು ಹೇಳ್ತಾರೆ. ಏನಂತ ಇಲ್ಲಿ ಅವ್ರು ಹೇಳ್ತಾರೆ, "My name is Rajiv, my name is Rajiv" ಅಂತ ಹೇಳ್ತಾರೆ. ಅವ್ರ ಹೆಸರು ರಾಜೀವ್ ಅಂತಿರುತ್ತೆ. ಅವ್ರು ಹೇಳ್ತಾರೆ, "My name is Rajiv" ಅಂತ ಹೇಳ್ತಾರೆ. ನೀವು ಪ್ರಶ್ನೆ ಕೇಳಿದಾಗ ನಿಮ್ಮ ಫ್ರೆಂಡ್ನ ಹೆಸರು ಏನಿರುತ್ತೆ, ಅವಾಗ ನಿಮ್ಮ ಫ್ರೆಂಡ್ ತಮ್ಮ ಹೆಸರನ್ನು ಹೇಳ್ತಾರೆ. ಅವ್ರ ಹೆಸರು ಏನಿರುತ್ತೆ ಅದೇ ಹೆಸರನ್ನು ಹೇಳ್ತಾರೆ. ಇಲ್ಲಿ ರಾಜೀವ್ ಅಂತ ಇದೆ. ಈ ರಾಜೀವ್ ಜಾಗದಲ್ಲಿ ಅವ್ರ ಹೆಸರು ಏನಿರುತ್ತೆ ಅವ್ರ ಹೆಸರು ಹಾಕ್ಬಿಟ್ರೆ ಸಾಕು, ಆರಾಮ್ ಸರಿ ನೀವು ಒಂದು ಡೈಲಾಗ್ ಹೇಳ್ದಂಗೆ. ಸೆಕೆಂಡ್ ಕ್ವಶನ್ ನೋಡೋಣ. ಇಲ್ಲಿ ಏನಂತ ಕೇಳ್ತಾರೆ? Can you read English? ನಿನಗೆ ಇಂಗ್ಲಿಷ್ ಓದುವುದಕ್ಕೆ ಬರುತ್ತದೆ. ರೀಡ್ ಅಂದ್ರೆ ಓದು. Can you read English? ನಿನಗೆ ಇಂಗ್ಲಿಷ್ ಓದಕ್ ಬರುತ್ತಾ? ಅಂದ್ರೆ ಇಂಗ್ಲಿಷ್ ಓದುವಂತ ಸಾಮರ್ಥ್ಯ ನಿನ್ನ ಹತ್ರ ಇದೆನಾ? ಕ್ಯಾನ್ ಮತ್ತು ಮೇ ಅನ್ನುವಂಥ ಶಬ್ದ ಬರ್ತವೆ, ಇವೆರಡು ಬರ್ತವೆ. ಇವೆರಡರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲೂ ಕೂಡ ನಾನು ಇದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೇನೆ. Can, it shows the ability of the person. May, it shows the request of the person. Can ಅನ್ನುವಂಥದ್ದು ಎಬಿಲಿಟಿ ತೋರಿಸಿಕೊಡ್ತದೆ, ಸಾಮರ್ಥ್ಯ. ನಿನಗೆ ಆ ಸಾಮರ್ಥ್ಯ ಇದೆನಾ ಅಂತ ಕೇಳ್ತಿರ್ತೀವಲ್ಲ, ಆ ಕೇಳೋದಕ್ಕೆ ನಾವು ಕ್ಯಾನ್ ಅನ್ನು ಯೂಸ್ ಮಾಡ್ತೀವಿ. ಮೇ ಅಂದ್ರೆ ಎಲ್ಲಿ? ರಿಕ್ವೆಸ್ಟ್ ಮಾಡೋದಕ್ಕೆ. May I come in, sir? May I go outside? ಈ ತರ ನಾವು ಕೇಳ್ತಿರ್ತೀವಿ. Yes, okay. Next ಅಲ್ಲಿ ಏನ್ ಕೇಳಿದ್ರು? Can you read English? ನಿಮ್ಗೆ ಇಂಗ್ಲಿಷ್ ಓದಲಿಕ್ಕೆ ಬರುತ್ತಾ, ಅಂದ್ರೆ ಸಮರ್ಥರಾಗಿದ್ರ ಇಂಗ್ಲಿಷ್ ಓದುವಂಥದ್ದು ಅಂತ ಕೇಳ್ತಾರೆ. ಅವಾಗ ಅವ್ರು ಉತ್ತರ ಕೊಡ್ತಾರೆ, "Yes, I can read English." ಹೌದು, ನಾನು ಇಂಗ್ಲಿಷ್ ಓದಬಲ್ಲೆ, ನನಗೆ ಇಂಗ್ಲಿಷ್ ಗೊತ್ತು ಅಂತ ಹೇಳ್ತಾರೆ ಅವರು. I know English very well. I can speak, I can write, I can talk, whatever it may be. ಈ ತರ ಗಿಸಿ ಅವರು ಕೇಳ್ತಾರೆ. ನೆಕ್ಸ್ಟ್ ಏನ್ ಮಾಡ್ತಾರೆ? What's your favourite song?
ನಿಮ್ಮ ಫೇವರಿಟ್ ಸಾಂಗ್ ಯಾವುದು? What's your favourite song ಅಂತ ಕೇಳ್ತಾರೆ. ಪ್ರತಿಯೊಬ್ಬರಿಗೂ ವ್ಯಕ್ತಿಗೂ ಒಂದು ಫೇವರಿಟ್ ಸಾಂಗ್ ಇರುತ್ತೆ, ಫೇವರಿಟ್ ಕಲರ್ ಇರುತ್ತೆ, ಫೇವರಿಟ್ ಸಬ್ಜೆಕ್ಟ್ ಇರ್ತದೆ, ಹಲವಾರು ಇರ್ತವೆ. ಇದೇ ರೀತಿಯಾಗಿ ಇಲ್ಲಿ ಅವರು ಕೇಳಿದಂತಹ ಪ್ರಶ್ನೆ, "What's your favourite song?" ನಿಮ್ಮ ಫೇವರಿಟ್ ಸಾಂಗ್ ಯಾವುದು? ಅವಾಗ ಅವ್ರು ಹೇಳ್ತಾರೆ, "My favourite song is Nityotsava." ಈ ನಿತ್ಯೋತ್ಸವ ಎನ್ನುವಂಥದ್ದು ಇದೆಯಲ್ಲ, ಅದು ನನ್ನ ಫೇವರಿಟ್ ಸಾಂಗ್. ಮತ್ತೆ ಅಷ್ಟೇ ಇಲ್ಲ, ಅದ್ರ ಒಂದು ಲೈನ್ ಹೇಳ್ತಾರೆ ಮುಂದೆ ಏನಂತ? ಜೋಗದ ಸಿರಿ ಬೆಳಕಿನಲ್ಲಿ, ಜೋಗದ ಸಿರಿ ಬೆಳಕಿನಲ್ಲಿ ನಿತ್ಯೋತ್ಸವ, it is my favourite song ಅಂತ ಅವರು ಹೇಳ್ತಾರೆ. ನೆಕ್ಸ್ಟ್ ಏನ್ ಕೇಳ್ತಾರೆ? How old are you? ಒಬ್ಬ ವ್ಯಕ್ತಿ ಬಂದಿರ್ತಾರೆ, ಆ ವ್ಯಕ್ತಿ ನೀವು ಕ್ವಶನ್ ಕೇಳ್ತೀರಿ, "How old are you?" ನಿಮ್ಮ ವಯಸ್ಸೆಷ್ಟು? ಅವಾಗ ಅವ್ರ ವಯಸ್ಸು ಎಷ್ಟಿರುತ್ತೆ ಅಷ್ಟು ಹೇಳ್ತಾರೆ. ಇಲ್ಲಿ ಹೇಳಿದಾರೆ ಅವರು, "I am 21 years old. I am 21 years old." ಅವನ ವಯಸ್ಸು ಎಷ್ಟಿದೆ? 21 ವರ್ಷ ಇದೆ. ಅದಕ್ಕೆ ಅವನು ಏನ್ ಮಾಡ್ತಾನೆ? "I am 21 years old" ಅಂತ ಹೇಳ್ತಾನೆ. ಅಕಸ್ಮಾತ್ ನಿಮ್ಮ ವಯಸ್ಸು ಎಷ್ಟಿರುತ್ತೆ, ಆ ವಯಸ್ಸು ಈ ಪ್ಲೇಸ್ ನಲ್ಲಿ ಹಾಕಬೇಕು. Instead of 21, you write your own age. ನಿಮ್ಮ ವಯಸ್ಸು ಎಷ್ಟಿರುತ್ತೆ, ಆ ವಯಸ್ಸನ್ನ ಇಲ್ಲಿ ಬರೆದು ಬಿಟ್ರೆ ಅದು ನಿಮ್ಮ ವಯಸ್ಸಾಗ್ಬಿಡುತ್ತೆ ಅಂತ. ನೆಕ್ಸ್ಟ್ ಏನಾಗುತ್ತೆ? What's your favourite novel? What's your favourite novel? ಈ ನಾವೆಲ್ ಅಂತಂದ್ರೆ ಈ ಕಾದಂಬರಿ ಅಂತಿರಲ್ಲ, ಈ ಕಾದಂಬರಿಗೆ ಇಂಗ್ಲಿಷ್ನಲ್ಲಿ ನಾವೆಲ್ ಅಂತೀರಿ. ನಿಮ್ಗೆ ಗೊತ್ತು, ಕತೆ, ಕವನ, ಕಾದಂಬರಿ ಅಂತ ಕೇಳಿರ್ತೀರಿ ಸರ್ ನೀವು. ಈ ಕಾದಂಬರಿಗೆ ಇಂಗ್ಲಿಷ್ನಲ್ಲಿ ಏನಂತಾರಂತಾರೆ? ನಾವೆಲ್ ಅಂತ ಕರೀತಾರೆ. ಇಲ್ಲಿ ಏನ್ ಕ್ವಶನ್ ಮಾಡ್ತಾರೆ? ನಾವೆಲ್ ಮೇಲೆ ಒಂದು ಕ್ವಶನ್ ಮಾಡ್ತಾರೆ. ಏನಂತ? What's your favourite novel? ನಿಮ್ಮ ಫೇವರಿಟ್ ನಾವೆಲ್ ಯಾವುದು ಅಂತ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಅವ್ರು ಯಾರು ಫೇವರಿಟ್ ನಾವೆಲ್ ಅಂದ್ರೆ ದಾಟು. ನಾ ಕನ್ನಡದಲ್ಲಿ ಕೂಡ ಬರ್ದಿನಿ, ಪ್ರೊನೌನ್ಸಿಯೇಷನ್ ರಾಂಗ್ ಆಗ್ಬಾರ್ದು ಅಂತ ಕೇಸಿ ಕನ್ನಡದಲ್ಲಿ ಕೂಡ ಬರ್ದಿನಿ. ದಾಟು, ದಾಟು written by Doctor S L. Bhyrappa. ಅವ್ರು ಹೇಳ್ತಾರೆ ಯಾವುದು? My favourite novel is Daatu. That novel is written by Doctor S L. Bhyrappa. Doctor ಭೈರಪ್ಪನವರು ಬರೆದಂತ ದಾಟು ಕಾದಂಬರಿ ನನಗೆ ಇಷ್ಟ ಅಂತ ಹೇಳಿ ಅವರು ಹೇಳ್ತಾರೆ. ಈ ರೀತಿಯಾದಂತ ಹಲವಾರು ಕ್ವಶನ್ಗಳು ನೀವು ಕೇಳ್ತಾ ಕೇಳ್ತಾ ಏನಾಗ್ಬೋದು? ಇಂಗ್ಲಿಷ್ನಲ್ಲಿ ಪ್ರಭುತ್ವವನ್ನು ಸಾಧಿಸಬಹುದು. ನಿಮಗೆ ಅಲ್ಲಿ ಮಾಸ್ಟರ್ ಇನ್ ಇಂಗ್ಲಿಷ್ ಆಗ್ಬೋದು ನೀವು ಅಂತ ಹೇಳಿ. ಈ ತರದ ನಾವು ಸಂಭಾಷಣೆ ನಾವು ದಿನನಿತ್ಯ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಇಂಗ್ಲಿಷ್ ಎಕ್ಸಲೆಂಟ್ ಆಗುತ್ತೆ. ನೀವು ಅದ್ಭುತ ಇಂಗ್ಲಿಷ್ ಮಾತುಗಾರರಾಗ್ತೀರಿ. ಒಂದೇ ದಿನಕ್ಕೆ ಆಗಲ್ಲ. ನೀವು ಏನ್ ಮಾಡ್ಬೇಕು? ಇಲ್ಲಿ ನಾನು ಕನ್ವರ್ಸೇಷನ್ ಕ್ಲಾಸ್ 1 ಇದೆ. ಈ ಕ್ಲಾಸ್ 1 ಅನ್ನ ಒಂದು ನೋಟ್ಬುಕ್ ನಲ್ಲಿ ಬರ್ಕೊಳ್ರಿ, ಒಂದೆರಡು ಸಲ ಓದಿಕೊಳ್ರಿ.
ಓದಿಕೊಂಡು ಒಬ್ಬರೇ ಕುಂತಿಗೆಸಿ ಲೌಡ್ ಆಗಿಸಿ ಹಂಗೆಸಿ, ಸುಮ್ಮನೆ ಮನಸ್ಸಿನಲ್ಲೇ ಓದೋದಲ್ಲ, ಸೈಲೆಂಟ್ ರೀಡಿಂಗ್ ಅಲ್ಲ, ಬಹಳಷ್ಟು ಜೋರಾಗಿಸಿ ಒಬ್ಬರೇ ಕುಂತಿಗೆಸಿ ಈ ತರ ಜಗ್ಗಿ ಜಗ್ಗಿ ಓದ್ರಿ. ಓದೋದ್ರ ಸಹ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಬರುತ್ತೆ, ಆಮೇಲೆ ಸ್ವಲ್ಪ ಧೈರ್ಯ ಬರುತ್ತೆ ನಿಮ್ಗೆ ಅವಾಗೆ ಅಂತ. ಇಲ್ಲಿ ನಾ ತಗೊಂಡಂತ ಯಾವ ಹಾರ್ಡ್ ಶಬ್ದನಿಲ್ಲ, ಎಲ್ಲ ಈಸಿನೇ ಇದೆ ಶಬ್ದ. ನಾನು ಬಹಳ ಪ್ರತಿನಿತ್ಯ ನಡೆಯುವಂತ ಘಟನೆಗಳೇ ತಗೊಂಡೇನಿ, ಯಾವುದು ಹೊಸದಿಲ್ಲ ಇಲ್ಲಿ. ಇಲ್ಲಿ ತಗೊಂಡದ್ದು ಪ್ರತಿಯೊಬ್ಬ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ನಡೆಯುವಂತ ಕೇಳುವಂತ ಪ್ರಶ್ನೆಗಳೇ ಇದೆ. ಇಲ್ಲಿ ಏನು ಅಂತ ಪರಿ ದೊಡ್ಡ ಅದ್ಭುತವಾದಂತ ತೊಗೊಂಡಿಲ್ಲ. ಯಾಕಂದ್ರೆ ಇದು ಸಂಭಾಷಣೆ. ಸಂಭಾಷಣೆಯಲ್ಲಿ ದೊಡ್ಡ ನಾವು ಸಾಹಿತಿಗಳ ಟೈಪ್ ಮಾತಾಡೋದು ಬೇಕಾಗಿಲ್ಲ. ನಮ್ಮ ದಿನನಿತ್ಯದ ವ್ಯವಹಾರದಲ್ಲಿ ಯಾವ ರೀತಿಯಾಗಿ ಮಾತಾಡಬೇಕು, ಈಸಿ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಬೇಕು. ನಾವು ಯಾವಾಗ್ಲೂ ನಾವು ಮಾತಾಡೋದು ಇನ್ನೊಬ್ಬರಿಗೆ ತಿಳಿಬೇಕು. That is language. ನಾವು ದೊಡ್ಡ ದೊಡ್ಡ ಶಬ್ದ ಹಾಕೋದು ಬೇಕಾಗಿಲ್ಲ. ಚಿಕ್ಕ ಚಿಕ್ಕ ಶಬ್ದ, ಈಸಿ ಆದಂತ ಶಬ್ದದಿಂದ ನಾವು ಈ ಬೇಕಾದಷ್ಟು ಮಾತಾಡ್ಬೋದು ನಾವು. ಅದಕ್ಕೆ ಇವತ್ತ ಇಷ್ಟು ನಾನು ಕೊಟ್ಟಿದ್ದೇನೆ. ಮುಂದಿನ ಇದರಲ್ಲಿ ನಾನೇನ್ ಮಾಡ್ತೀನಿ, Conversation 2 ಬರುತ್ತೆ, 3 ಬರುತ್ತೆ, 4 ಬರುತ್ತೆ, 5 ಬರುತ್ತೆ. ಈ ತರ ನಾನು ದಿನ ಡೈಲಾಗ್ಸ್ ಅನ್ನ ತಗೊಂಡ್ ಬರ್ತಾ ಇರ್ತೀನಿ. ಇವತ್ತ ಇಷ್ಟು ತಗೊಂಡು ಬಂದೇನಿ, ಮುಂದಿನ ಕ್ಲಾಸ್ನಲ್ಲಿ ಇನ್ನಷ್ಟು ತಗೊಂಡು ಬರ್ತೀನಿ. ಪ್ರತಿನಿತ್ಯ ನಾನು ಮಾಡ್ತಿರ್ತೀನಿ. ನೀವೇನ್ ಮಾಡ್ರಿ ಅಂತಂದ್ರೆ, ನೀವು ಈ ತರ ಬರ್ಕೊಂಡು ಅಭ್ಯಾಸ ಮಾಡ್ರಿ, ನಿಮ್ಮ ಇಂಗ್ಲಿಷ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಡ್ರಿ ಅಂತ ನಾನು ಈಗ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೆ ನನ್ನ ವಿಡಿಯೋ ಬಹಳಷ್ಟು ವಿಡಿಯೋಗಳನ್ನ ನೀವು ನೋಡಿರಿ, ಬಹಳಷ್ಟು ಜನರು ಸಬ್ಸ್ಕ್ರೈಬ್ ಕೂಡ ಆಗಿರಿ, ಆಗ್ತಾ ಇದ್ದೀರಿ ಕೂಡ ಅಂತಗೆಸಿ. ಆಮೇಲೆ ಬಹಳಷ್ಟು ವ್ಯೂಸ್ ಬರ್ತಾ ಇದೆ ಅಂತಗೆಸಿ. I am very happy to you ಅಂತಗೆಸಿ. ನಿಮ್ಗೆಲ್ಲರಿಗೂ ಏನಂತ ಬಹಳ ಸಂತೋಷ ಅನ್ನಿಸ್ತಾ ಇದೆ. ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ಲೈಕ್ ಮಾಡ್ತಾ ಇದ್ದೀರಿ, ಕಾಮೆಂಟ್ ಮಾಡ್ತಾ ಇದ್ದೀರಿ ಅಂತಗೆಸಿ ನನಗೆ ತುಂಬಾ ಸಂತೋಷ ಕೊಡ್ತಾ ಇದೆ. ಅದ್ರ ಸಲುವಾಗಿ ನಾನು ಹಲವಾರು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ ಅಂತಗೆಸಿ. ಮುಂದೆ ನಾನು ಇಂಥದ್ದು ಇನ್ನೂ ಹಲವಾರು ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. ಮತ್ತೆ ನೀವು ಯಾರಾದ್ರೂ ಕೆಲವು ಜನ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಈ ವಿಡಿಯೋ ಸಬ್ಸ್ಕ್ರೈಬ್ ಆಗ್ರಿ, ಬೇರೆಯವರಿಗೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಕಾಮೆಂಟ್ ಬರೀರಿ, ಒಂದು ಕಾಮೆಂಟ್ ಹಾಕಿದ್ರ ಮೇಲೆ ಅಂತ. ನಮ್ಗೆ ಏನ್ ಕೊಡೋದು ಬೇಕೇ ಇಲ್ಲ, ನಿಮ್ಮ ಕಾಮೆಂಟ್ ಏನ್ ಮಾಡ್ತಿರಲ್ಲ ಅದಕ್ಕೆ ನಮ್ಗೆ ದೊಡ್ಡ ಪ್ರೋತ್ಸಾಹ. ನಾವು ಮತ್ತೆ ಮಾಡ್ಬೇಕು ಅನ್ನಿಸ್ತದೆ, ಉಲ್ಲಾಸ ಬರುತ್ತೆ, ಒಂದು ಒಂಥರ ಹುರುಪು ಬರುತ್ತೆ. ಅದಕ್ಕೋಸ್ಕರ ನೀವು ಏನ್ ಮಾಡ್ರಿ, ಇದನ್ನ ಓದಿಕೊಡ್ರಿ, ಓದ್ಕೊಂಡು ಚೆನ್ನಾಗಿ ಅಭ್ಯಾಸ ಮಾಡಿ ನಿಮ್ಮ ಇಂಗ್ಲಿಷ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಒಳ್ಳೆ ಇಂಗ್ಲಿಷ್ ಮಾತುಗಾರರಾಗ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ನಿರಂತರವಾದಂತಹ Spoken English ಕಲಿಕೆಗಾಗಿ ನೀವು ನಿರಂತರವಾಗಿ HM Bhairaddy Spoken English channel ಅನ್ನ ನೋಡ್ತಾ ಇರ್ರಿ ಅಂತ ಹೇಳ್ತಾ, then ತಮ್ಮೆಲ್ಲರಿಗೂ ಮತ್ತೊಂದು ಸಲ ಧನ್ಯವಾದಗಳನ್ನು ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.